ನಮಸ್ತೆ ನಮ್ಮೆಲ್ಲ ಆತ್ಮೀಯವಾದಂಥ ವೀಕ್ಷಕರಿಗೆ. ನಾನು ಈ ಹಿಂದೆ ಎಲೆಚುಕ್ಕಿ ರೋಗ ಮತ್ತು ಅದಕ್ಕೆ ಸಂಬಂಧಪಟ್ಟಂತಹ ಹಲವಾರು ವಿಡಿಯೋಗಳನ್ನು ಮಾಡುವ ಮೂಲಕ ತುಂಬ ಮಾಹಿತಿಗಳನ್ನು ನಾನು ಕೊಡ್ತಾ ಬಂದಿದ್ದೇನೆ. ಎಲೆಚುಕ್ಕಿ ರೋಗ ಅಂದರೆ ಏನು, ಹಳದಿ ರೋಗ ಅಂದರೆ ಏನು, ಮೈಟ್ಸ್ ಅಂದರೆ ಏನು, ಸ್ಪಿಂಡಲ್ ಬಗ್ ಅಂದರೆ ಏನು, ರಿಂಗು ಸ್ಪಾಟ್ ಹೇಗಿರ್ತದೆ, ಮತ್ತು ಬೇರು ಹುಳ ಅಂತಕ್ಕಂಥದ್ದು ಹೇಗಿರ್ತದೆ, ಮತ್ತು ಅದಕ್ಕೆ ಪೂರಕವಾದಂತಹ ಮೆಡಿಸಿನ್ಸ್ ನಾವು ಏನು ಅಪ್ಲೈ ಮಾಡಬೇಕು ಅನ್ನೋದನ್ನು ನಾನು ತುಂಬ ಹಿಂದಿನ ವಿಡಿಯೋಗಳನ್ನು ಹೇಳ್ಕೊಂಡು ಬಂದಿದ್ದೇನೆ. ಆದರೆ ಇವತ್ತು ನಾನು ಇಲ್ಲಿರುವಂಥದ್ದು ಒಂದು ಎಲೆಚುಕ್ಕಿ ರೋಗ ಇದ್ದಂಥ ಸಂಪೂರ್ಣ ಒಂದು 2000 ಹತ್ರ ಹತ್ರ ಇರುವಂಥ ಮರಗಳಿರುವಂಥ ತೋಟವನ್ನು ನಾನು ಎಲೆಚುಕ್ಕಿ ರೋಗ ಮುಕ್ತವನ್ನಾಗಿ ನಾವು ಹೇಗೆ ಮಾಡಿದ್ದೇವೆ ಅನ್ನೋದನ್ನು ಅದಕ್ಕೆ ಸಂಬಂಧಪಟ್ಟಂಥ ಇಲ್ಲಿ ಕೃಷಿಕರಾದಂತಹ ನಮ್ಮ ಬೆಳ್ತಂಗಡಿ ತಾಲೂಕಿನ ನಿಡ್ಲೆ ಸಮೀಪದ ಕುರಿಯಿತ್ಲು ಬಾಬುಗೌಡರು ಅನ್ನುವಂಥ ಇವರ ತೋಟ ಸಮೀಪವಾಗಿ ಎಲ್ಲರೂ ಬೇಕಾಗಿ ತೋಟವನ್ನು ಬಂದು ವೀಕ್ಷಣೆ ಮಾಡಿ ಹೋಗಬಹುದು. ಯಾಕೆಂತ ಹೇಳಿದರೆ ಎಲೆಚುಕ್ಕಿ ರೋಗ ಹೇಗೆ ಇತ್ತು ಮತ್ತು ಈಗ ಹೇಗೆ ಆಗಿದೆ ಅನ್ನೋದನ್ನು ನಾವು ನೋಡಿಕೊಂಡು ಕೂಡ ಕೆಲವು ಕೃಷಿಕರು ಹೋಗ್ಬೋದು. ಮತ್ತು ಅದರ ಬಗ್ಗೆ ಇವರು ರಿಟೈರ್ಡ್ ಬ್ಯಾಂಕ್ ಎಂಪ್ಲಾಯ್ ಕೂಡ ಆಗಿದ್ದಾರೆ. ಹಾಗೆ ಅವರಲ್ಲಿ ಅದರ ಅಭಿಪ್ರಾಯವನ್ನು ನಾನು ಕೇಳ್ಕೊಳ್ತಾ ಹೋಗ್ತಾ ಇರುವಂಥದ್ದು. ಸರ್ ನಮಸ್ತೆ ಸರ್.
ನಮಸ್ತೆ.
ಇಲ್ಲಿ ಎಲೆಚುಕ್ಕಿ ರೋಗ ಮತ್ತು ಅಡಿಕೆಗೆ ಸಂಬಂಧಪಟ್ಟಂಥ ಯಾವ ರೋಗಗಳಿದ್ದವು, ನಮ್ಮನ್ನು ನೀವು ಕರೆಸಿದ ನಂತರ ನಾವೇನು ಅದಕ್ಕೆ ಸಜೆಷನ್ ಕೊಟ್ಟಿದ್ದೀವಿ ಮತ್ತು ನೀವು ಹೇಗೆ ಮಾಡಿದಿರಿ ಅನ್ನೋದನ್ನು ನಾನು ಸಂಕ್ಷಿಪ್ತವಾಗಿ ಹೇಳೋದಾದ್ರೆ.
ಅದೇ 2023 ನಂತರ ನಿಮ್ಮನ್ನು ಕಾಂಟ್ಯಾಕ್ಟು ಆಗಲೇ ನಮಗೆ ಈ ತೋಟಕ್ಕೆ ಎಲೆಚುಕ್ಕಿ ರೋಗ ಮತ್ತು ಬೇರೆ ಬೇರೆ ನಮೂನೆಯ ಹಲವು ಬಗೆಯ ರೋಗಗಳು ಇದ್ದವು. ಅದನ್ನು ನಿಮ್ಮಲ್ಲಿ ಹೇಳಿದಾಗ ಅದಕ್ಕೆ ಸಂಬಂಧಿಸಿದ ಬೇಕಾದಂಥ ಮದ್ದನ್ನು ಕೊಟ್ಟು ಕ್ರಮಪ್ರಕಾರವಾಗಿ ಅದನ್ನು ಬಿಡುವಂತೆ ಸೂಚನೆ ಕೊಟ್ಟಿದ್ದೀರಿ. ಆ ರೀತಿಯಾಗಿ ಮಾಡಿಕೊಂಡು ಬಂದಿದ್ದೇವೆ. ಈಗ ಸಾಮಾನ್ಯ ಒಂದೇ ವರ್ಷದಲ್ಲಿ ಅಲ್ಲ, ಒಂದೆರಡು ವರ್ಷದಲ್ಲಿ ಅದು ಕಂಪ್ಲೀಟ್ ಆಗಿ ಈಗ ರೋಗ ಎಲ್ಲ ನಿವಾರಣೆ ಆಗಿದೆ.
ನಿಮ್ಮ ಇಲ್ಲಿ ಎಲೆಚುಕ್ಕಿ ರೋಗ ಯಾವ ಹಂತದಲ್ಲಿತ್ತು, ಹೇಗೆ ಇತ್ತು ಅಂತ ಹೇಳಿ?
ಅಂದರೆ ಗಿಡ ಸಾಯುವ ಸ್ಥಿತಿಯಲ್ಲಿತ್ತು, ಹಳದಿಯಾಗಿ ಒಂದು 3-4 ಸೊಗೆ ಮಾತ್ರ ಇತ್ತು. ಒಂದು 10 ಸೊಗೆ ಇರುವ ಬದಲು ಒಂದು 3-4 ಸೊಗೆ ಮಾತ್ರ ಇದ್ದು ಬಾಕಿ ಎಲ್ಲ ನಾಶ ಆಗುವ ಸೊಗೆಲ್ಲ ಇದು ಕರೆಕ್ಟ್ ಹೋಗುವ ಹಾಗೆ ಇತ್ತು. ಮತ್ತು ಇದು ಸಿರಿ ಇದು ಆಗುದು, ಸಾಯುವುದು.
ಹೌದು.
ಹಾಗೆ ಕೆಲವು ಮರಗಳು ಕೂಡ ಸಾಯುವ ಸ್ಥಿತಿಯಲ್ಲಿ ಇದ್ದು, ಕೆಲವು ಸತ್ತಿದೆ ಮಾತ್ರ, ಸತ್ತು ಕೂಡ ಇತ್ತು. ಮತ್ತು ಅದನ್ನು ಮದ್ದು ಬಿಟ್ಟ ನಂತರ ಅದು ಚೇತರಿಕೆ ಆಗಿದೆ.
ಈಗ ಎಲೆಚುಕ್ಕಿ ರೋಗಕ್ಕೆ ನೀವು ಮದ್ದನ್ನು ಸಿಂಪಡಣೆ ಮಾಡೋ ಬದಲು ಆ ಸೊಗೆಗಳನ್ನೆಲ್ಲ ರಿಮೂವ್ ಮಾಡಿದರೆ ಹೇಗೆ ಹಾಗೇನೆ ಬಿಟ್ಟರೆ ಅಂತ?
ಹೌದು, ಕೆಲವು ಸೊಗೆಯನ್ನು ಕಿತ್ತು ಹೊಸ ಇದು ಮದ್ದು ಬಿಟ್ಟು ಮತ್ತೆ ಹೊಸ ಚಿಗುರೆಲ್ಲ ಬಂದಿದೆ.
ಹೌದು. ಈಗ ನೀವು ಎಷ್ಟು ಸಲ ಮೆಡಿಸಿನ್ ಅನ್ನು ಸಿಂಪಡಣೆ ಮಾಡಿದಿರಿ?
ಅಂದರೆ ವರ್ಷಕ್ಕೆ 2 ಸಾರಿ ಬಿಡಬೇಕು, ಪ್ರತಿ ವರ್ಷ 2 ಸಾರಿ ಬಿಡಬೇಕು. ಅಂದರೆ ಒಮ್ಮೆ ಮಳೆ ಪ್ರಾರಂಭ ಆಗುವ ಮೊದಲು, ಮತ್ತೆ ಮಳೆ ಕಮ್ಮಿ ಆಗುವ ಹೊತ್ತಿಗೆ. ಸಾಮಾನ್ಯವಾಗಿ ಅದು ಮಳೆ ಜೋರು ಇರುವಾಗ ರೋಗ ಅಷ್ಟು ಇದು ಕಾಣುವುದಿಲ್ಲ. ಮಳೆ ಕಮ್ಮಿ ಆದ ಹಾಗೆ ರೋಗ ಕೂಡ ಜಾಸ್ತಿ ಅಂತ ಕಾಣ್ತದೆ. ಅದಕ್ಕೆ ಮದ್ದು ಹೊಡೆದ್ರೆ ಸರಿ ಆಗ್ತದೆ.
ಹೌದು. ನೀವು ಎಷ್ಟು ಬ್ಯಾರಲ್ ಮದ್ದುಗಳನ್ನು ಸಿಂಪಡಣೆ ಮಾಡಿದಿರಿ ಇಲ್ಲಿ?
ಸಾಮಾನ್ಯ ನಮಗೆ 2000 ಚಿಲ್ಲರ ಇದು ಇದೆ, ಮರ ಇದೆ. ಅದಕ್ಕೆ 14 ಬ್ಯಾರಲು ಒಮ್ಮೆ ಒಂದು ಸರಿಗೆ ಹೋಗ್ತದೆ.
ಹೌದು ಹೌದು ಹೌದು. ಆ ಥರ ಮಾಡಿ ಸಿಂಪಡಣೆ ಕಂಪ್ಲೀಟ್ ಮಾಡಿದಿರಿ.
ಹೌದು,
ಈಗ ನಿಮ್ಮ ತೋಟದ ಸಂಪೂರ್ಣ ಫಲಿತಾಂಶ ಹೇಗಿದೆ, ನಿರ್ವಹಣೆ ಆದ ನಂತರ?
ಉತ್ತಮವಾಗಿದೆ. ಯಾಕಂದ್ರೆ ನಾವು ಎಷ್ಟು ನಿರೀಕ್ಷೆ ಇರಲಿಲ್ಲ, ಇಷ್ಟು ಉತ್ತಮ ಆಗಬಹುದು ಅಂತ ನಿರೀಕ್ಷೆ ಇರಲಿಲ್ಲ. ಬಾಕಿಯವರ ತೋಟ ಎಲ್ಲ ನಾಶ ಆಗುವ ನೋಡಿದರೆ ನಮ್ದು ಈ ಸ್ಥಿತಿಗೆ ಬರಬಹುದು ಅಂತೆಲ್ಲ ಇದಿಲ್ಲ. ಆದರೆ ಮದ್ದು ಹೇಳಿದ ಪ್ರಕಾರ ಮಾಡಿದ್ದರಿಂದ ಈ ಪರಿಸ್ಥಿತಿಗೆ ಬಂದು ಒಳ್ಳೆಯ ಸ್ಥಿತಿಯಲ್ಲಿದೆ.
ಮತ್ತೆ ಈಗ ಅಕ್ಕಪಕ್ಕದ ತೋಟದಲ್ಲಿ ಕೊಳೆ ರೋಗ ಕೂಡ ಜಾಸ್ತಿ ಇದೆ ಅಂತ ಹೇಳ್ತಾರೆ. ನಿಮ್ಮ ಕೊಳೆ ರೋಗದ ಪ್ರಮಾಣ ಹೇಗಿದೆ?
ಕೊಳೆ ರೋಗ ಕಮ್ಮಿ ಕಮ್ಮಿ ಅಂದ್ರೆ ನನಗೆ ಮೂರನೇ ಮದ್ದು ಬಿಡುವ ಹೊತ್ತಿಗೆ ಸ್ವಲ್ಪ ಇಲ್ಲ ಅಂತಲ್ಲ, ಸ್ವಲ್ಪ ಇತ್ತು ಅಷ್ಟೇ, ಅದು ಕಂಟ್ರೋಲ್ ಆಗಿದೆ.
ಎಲಚುಕ್ಕಿಗೆ ಬಿಟ್ಟಂತ ಮದ್ದು ಕೊಳೆ ರೋಗಕ್ಕೆ ಪರಿಣಾಮ ಆಗಿದೆ.
ಪರಿಣಾಮ ಆಗಿದೆ ಆಗಿದೆ ಆಗಿದೆ.
ಅದರಿಂದ ಉತ್ತಮ ಫಲಿತಾಂಶ ಸಿಕ್ಕಿದೆ.
ಹೌದು.
ಸರಿ, ಹಾಗಾದ್ರೆ ನಿಮಗೆ ಈಗ ನಮ್ಮ ಸಂಸ್ಥೆಯಿಂದ ಕೊಟ್ಟಂತ ಮೆಡಿಸಿನ್ಸ್ ಬಗ್ಗೆ ಮತ್ತೆ ನಮ್ಮ ಬಗ್ಗೆ ನಿಮ್ಮ ಅಭಿಪ್ರಾಯ ಇದೆ?
ಒಳ್ಳೆ ಅಭಿಪ್ರಾಯ ಉಂಟು. ಯಾಕಂದ್ರೆ ಅದು ನಿಜವಾಗಿ ಇದಕ್ಕೆ ಈ ಎಲೆಚುಕ್ಕಿ ರೋಗ ಮತ್ತೆ ಬೇರೆ ಬೇರೆ ಸಮಸ್ಯೆಗಳಿಗೆ ಈ ಮದ್ದು ಆಗ್ತದೆ ಅಂತೇಳಿ ನಾನು ದೃಢಪಡಿಸ್ತೇನೆ.
ಓಕೆ, ನೀವು ನಿರಂತರ 2 ವರ್ಷದಿಂದ ನಮ್ಮ ಮೆಡಿಸಿನ್ ಅಪ್ಲೈ ಮಾಡ್ತಾ ಇದ್ದೀರಾ?
ಹೌದು.
ಆದ್ರೆ ಅಡಿಕೆ ನಿಮ್ಮ ಫಸಲಲ್ಲಿ ಹೇಗೆ ಇಂಪ್ರೂವ್ಮೆಂಟ್ ಉಂಟು?
ಈ ವರ್ಷ ಇಂಪ್ರೂವ್ಮೆಂಟ್. ಕಳೆದ ವರ್ಷ ಸ್ವಲ್ಪ ಕಮ್ಮಿ ಇತ್ತು, ಈ ವರ್ಷ ನಮ್ಮ ಮೊದಲನ ಸ್ಥಿತಿಗೆ ಬಂದಿದೆ. ಮೊದಲು ನಮಗೆ ಎಷ್ಟು ಅಡಿಕೆ ಆಗ್ತಿತ್ತು, ಆ ಸ್ಥಿತಿಯಲ್ಲಿ ಈ ವರ್ಷ ಇದೆ.
ಹೌದು, ಪರವಾಗಿಲ್ಲ.
ಹೌದು.
ಓಕೆ, ಆತ್ಮೀಯರೇ, ಎಲೆಚುಕ್ಕಿ ರೋಗ ಅನ್ನುವಂಥದ್ದು ಏನು, ಅದು ಮತ್ತೆ ಸಂಪೂರ್ಣವಾದಂಥ ಮಾಹಿತಿಯನ್ನು ನಾನು ಹಿಂದೆ ವಿಡಿಯೋಗಳಲ್ಲಿ ನಾನು ಹೇಳ್ತಾ ಬಂದಿದ್ದೇನೆ, ಏನು ಮೆಡಿಸಿನ್ಸ್ ಅಪ್ಲೈ ಮಾಡಬೇಕು ಅನ್ನೋದನ್ನು. ಹಾಗಾಗಿ ನನ್ನ ಹಿಂದಿನ ವಿಡಿಯೋಗಳನ್ನು ನೀವು ಹೋಗಿ ವೀಕ್ಷಣೆ ಮಾಡಿದಲ್ಲಿ ನಿಮಗೆ ಕಂಪ್ಲೀಟ್ ಅದರ ಮಾಹಿತಿಗಳು ಸಿಗ್ಬೋದು. ಹಾಗಾಗಿ ಇಷ್ಟೊತ್ತು ವೀಕ್ಷಣೆ ಮಾಡಿದಂಥ ಎಲ್ಲ ವೀಕ್ಷಕರಿಗೆ ಅಭಿನಂದನೆ ಸಲ್ಲಿಸ್ತಾ, ನಮ್ಮ ಇಂಥ ಆ ವಿಡಿಯೋಗಳನ್ನು ತಾವು ನೋಡಿದ ಪ್ರತಿಯೊಬ್ಬರು ಶೇರ್ ಮಾಡೋ ಮೂಲಕ, ಸಬ್ಸ್ಕ್ರೈಬ್ ಮಾಡೋ ಮೂಲಕ ಆದಷ್ಟು ಶೇರ್ ಮಾಡಿ ನಮಗೆ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳನ್ನು ಮಾಡಿ ಅಪ್ಲೋಡ್ ಮಾಡಲಿಕ್ಕೆ ತುಂಬ ನಿಮ್ಮ ಸಹಕಾರ ಆಗುತ್ತೆ ಅಂತ ಕೇಳ್ಕೊಳ್ತಾ, ಸರ್, ಎಲೆಚುಕ್ಕಿ ರೋಗ ಕೊಲೆಟೋಟ್ರೈಕಮ್ ಸ್ಪೀಸೀಸ್ ಮತ್ತೆ ಫಿಲಕ್ಟಿಕೋ ಅರೇಕಾ ಅನ್ನುವಂತಹ ಶಿಲೀಂಧ್ರಗಳಿಂದ ಈ ರೋಗ ಕಂಡು ಬರುವಂಥದ್ದು.